ಹಲೋ ಎಲ್ರಿಗೂ ನಮಸ್ಕಾರ. Healthy lifestyle with Shree ಲೈಫ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಕೂಡ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ, ಬನ್ನಿ ಇವಾಗ ಹೇರಳೆಕಾಯಿ ಅಥವಾ ಎಳ್ಳಿಕಾಯಿ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ನಾಲ್ಕರಿಂದ ಐದು ಎಳ್ಳಿಕಾಯಿನ ಎರಡು ಮೂರು ಸಲ ನೀಟಾಗಿ ತೊಳೆದು ಬಟ್ಟೆ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದೊಂದಾಗೆ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಹೇರಳೆಕಾಯಿ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಪಿತ್ತ ಇರೋರು ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜೀರಿಗೆ ಮತ್ತು ಉಪ್ಪನ್ನು ಸೇರಿಸಿ ತಿನ್ನೋದ್ರಿಂದ ಪಿತ್ತ ಕಡಿಮೆ ಆಗುತ್ತೆ. ಈ ರೀತಿ ನಾನು ಎಲ್ಲನೂ ಸಣ್ಣದಾಗಿ ಕಟ್ ಮಾಡಿ ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ಕೋತಾ ಇದ್ದೀನಿ. ನೀವು ಪ್ಲಾಸ್ಟಿಕ್ ಅಥವಾ ಗಾಜಿನ ಡಬ್ಬದಲ್ಲೇ ಹಾಕ್ಕೊಳ್ಳಿ, ಸ್ಟೀಲ್ ಪಾತ್ರೆಯಲ್ಲಿ ಅಥವಾ ಸ್ಟೀಲ್ ಡಬ್ಬದಲ್ಲಿ ಹಾಕಬೇಡಿ. ಹುಳಿ ಇರೋದ್ರಿಂದ ಉಪ್ಪಿನಕಾಯಿ ಕೂಡ ಹಾಳಾಗುತ್ತೆ, ಹಾಗೆ ಡಬ್ಬ ಕೂಡ ಹಾಳಾಗುತ್ತೆ. ಇವಾಗಿಲ್ಲಿ ಉಪ್ಪು ಒಂದಿಡಿ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ನಾನು. ಈ ರೀತಿ ಉಪ್ಪನ್ನು ಸೇರಿಸ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದರಿಂದ ಎರಡು ದಿನ ಎತ್ತಿಡಬೇಕು. ಆಗ ಎತ್ತಿಟ್ಟಾಗ ಆ ಎಳ್ಳಿಕಾಯಿ ಸ್ವಲ್ಪ ಚೆನ್ನಾಗಿ ಮಾಗುತ್ತೆ. ಕೆಲವರೆಲ್ಲ ಡೈರೆಕ್ಟಾಗಿ ಒಂದೇ ಸಲ ಒಗ್ಗರಣೆ ಮಾಡಿ ಎಣ್ಣೆಯಲ್ಲಿ ಬೇಯಿಸ್ಬಿಟ್ಟು ಉಪ್ಪಿನಕಾಯಿ ಮಾಡ್ತಾರೆ. ಬಟ್ ನನಗೆ ಆ ರೀತಿ ಎಣ್ಣೆಲಿ ಮಾಡೋ ಉಪ್ಪಿನಕಾಯಿ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನಿಲ್ಲಿ ಇದನ್ನು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ದಿನ ಮುಚ್ಚಿ ಎತ್ತಿಡ್ತೀನಿ. ಆವಾಗ ಅದು ತಾನಾಗೆ ಸಾಫ್ಟ್ ಆಗುತ್ತೆ. ಆ ರೀತಿ ಮುಚ್ಚಿಟ್ರೆ ಸಾಕು. ಇವಾಗ ಬನ್ನಿ ಇಲ್ಲಿ ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಒಂದು ಕಪ್ಪು ಖಾರದ ಮೆಣಸಿನ್ಕಾಯಿ, ಒಂದು ಕಪ್ಪು ಬ್ಯಾಡಗಿ ಮೆಣಸಿನ್ಕಾಯಿ, ನಾಲ್ಕರಿಂದ ಐದು ಬೆಳ್ಳುಳ್ಳಿನ ಸಿಪ್ಪೆ ಸುಲ್ಕೊಂಡಿದ್ದೀನಿ, ಎರಡು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ಪೂನ್ ಮೆಂತ್ಯ, ಸ್ವಲ್ಪ ಅರಶಿನ, ಹಾಗೆ ಎಳ್ಳಿ ಹುಳಿನ ತೊಗೊಂಡಿದ್ದೀನಿ ನಾನಿಲ್ಲಿ. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣವಾ. ನಾನಿಲ್ಲಿ ಮೆಂತ್ಯ, ಜೀರಿಗೆ, ಸಾಸಿವೆ ಮೂರನ್ನು ಸಹ ಹುರಿದು ತಣ್ಣಗಾಗೋಕೆ ಇಟ್ಟಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಹುರಿದಿರೋ ವೀಡಿಯೋ ಇಲ್ಲ, ಬಟ್ ಹುರಿದು ತಣ್ಣಗಾಗೋಕೆ ಇಟ್ಟಿದ್ದೀನಿ. ಇವಾಗ ಖಾರದ ಮೆಣಸಿನ್ಕಾಯಿ ಏನಿತ್ತೋ ಅದನ್ನು ಕೂಡ ಪೂರ್ತಿ ಹಾಕಿ ಚೆನ್ನಾಗಿ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಯಾಕಂದರೆ ಇದನ್ನು ಮಿಕ್ಸಿ ಮಾಡಬೇಕು, ಹಾಗಾಗಿ ಅದು ನುಣ್ಣಗಾಗಬೇಕು ಅಂದರೆ ಹುರಿದ್ಬಿಟ್ರೆ ಬೇಗ ನುಣ್ಣಗಾಗುತ್ತೆ. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಿ ಮೆಣಸಿನ್ಕಾಯಿ ದುಂಡುಗಾಗೋವರೆಗೂ ಹುರ್ಕೊಂಡು ಅದನ್ನು ಕೂಡ ಅದು ನಾನು ಸಾಸಿವೆ ಜೀರಿಗೆ ಏನು ಹುರಿದಿಟ್ಟಿದ್ನೋ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಹುರ್ಕೋತಾ ಇದ್ದೀನಿ. ಅದನ್ನು ಕೂಡ ತಣ್ಣಗಾಗೋದಕ್ಕೆ ಅಂತ ಅದೇ ಪ್ಲೇಟಲ್ಲಿ ಹಾಕಿ ಒಂದು ಸೈಡಿಗೆ ತಣ್ಣಗಾಗಲಿ ಅಂತ ಎತ್ತಿಡ್ತಾ ಇದ್ದೀನಿ.
ಇವಾಗ ಇದೆಲ್ಲ ತಣ್ಣಗಾಗಿದೆ. ಇದನ್ನೆಲ್ಲ ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮೊದಲು ಒಂದು ಸಲ ಪೌಡ್ರ್ ಮಾಡ್ಕೊಂಬಿಡೋಣ. ಈ ಉಪ್ಪಿನಕಾಯಿನ ಲೋ ಬಿ ಪಿ ಇರುತ್ತಲ್ವ, ಅಂಥವ್ರು ಪ್ರತಿದಿನವೂ ಬೆಳಗ್ಗೆ ಸಂಜೆ ಊಟದ ಜೊತೆ ತಿನ್ನೋದ್ರಿಂದ ಕೂಡ ಬಿ ಪಿ ನಾರ್ಮಲ್ ಆಗುತ್ತೆ. ಬಟ್ ಹೈ ಬಿ ಪಿ ಇರೋರು ಪ್ರತಿದಿನ ತಿನ್ನಬೇಡಿ, ವಾರದಲ್ಲಿ ಎರಡು ದಿನ ಮೂರು ದಿನ ಒಂದೊಂದು ತಿಂದ್ಕೊಳ್ಳಿ. ಓಕೆ, ಇವಾಗಿದು ತರಿ ತರಿಯಾಗಿ ಪೌಡ್ರ್ ಆಗಿದೆ. ಇದಕ್ಕಿವಾಗ ಬೆಳ್ಳುಳ್ಳಿ, ನಾವೇನು ತೊಗೊಂಡಿದ್ವಿ ಅರಿಶಿನ, ಹಾಗೆ ಸ್ವಲ್ಪ ಹುಳಿ ತೊಗೊಂಡಿದ್ದೆ. ಒಂದು ಎಳ್ಳಿಕಾಯಿ ಹುಳಿನ ಕೂಡ ನಾನು ಎತ್ತಿಟ್ಕೊಂಡಿದ್ದೆ, ಅದನ್ನು ಸೇರಿಸಿ ಮತ್ತೆ ಒಂದು ಸಲ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಇವಾಗ ಅದು ಚೆನ್ನಾಗಿ ನುಣ್ಣಗಾಗಿದೆ. ಈ ರೀತಿ ರುಬ್ಕೊಂಡಾದಮೇಲೆ ನಾವು ಎರಡು ದಿನ ಮುಂಚೆನೇ ಏನು ಎಳ್ಳಿಕಾಯಿನ ಕಟ್ ಮಾಡಿ ಎತ್ತಿಟ್ಟಿದ್ವಲ್ವ ಉಪ್ಪು ಸೇರಿಸಿ, ಅದು ನೋಡ್ತಾ ಇರ್ಬೋದು ನೀವು ಇವಾಗ ಅದು ಕೂಡ ಚೆನ್ನಾಗಿ ಮಾಗಿದೆ. ಅಂದರೆ ಕಲರ್ ಚೇಂಜ್ ಆಗಿದೆ, ಎಳ್ಳಿಕಾಯಿ ಸ್ವಲ್ಪ ಉಪ್ಪಿನ ಜೊತೆ ನೆಂದು ಸಾಫ್ಟ್ ಆಗಿದೆ. ಇವಾಗ ಇದಕ್ಕೆ ನಾವು ರುಬ್ಬಿರೋ ಅಂಥ ಮಿಶ್ರಣ ಏನಿತ್ತು ಅದನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲೆಲ್ಲೂ ನೀರನ್ನ ಬಳಸಿಲ್ಲ. ಉಪ್ಪಿನಕಾಯಿಗೆ ನೀರು ಬಳಸಬೇಡಿ, ನೀರು ಬಳಸಿದ್ರೆ ಬೇಗ ಹಾಳಾಗುತ್ತೆ. ಈ ರೀತಿ ನೀರು ಹಾಕದೆ ಹುಳಿನ, ಅದೇ ನಿಂಬೆ ಹುಳಿ ಅಥವಾ ಎಳ್ಳಿ ಹುಳಿನೇ ಬಳಸಿ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಇದು ತುಂಬ ದಿನ ಚೆನ್ನಾಗಿರುತ್ತೆ. ನಾನು ಇದನ್ನು ಒಂದು ಎರಡರಿಂದ ಮೂರು ತಿಂಗಳವರೆಗೂ ಬ ಯೂಸ್ ಮಾಡ್ಕೋತೀನಿ. ಫ್ರಿಡ್ಜಲ್ಲಿ ಇಟ್ಕೊಂಡ್ರೂ ಎರಡು ಮೂರು ತಿಂಗಳಿರುತ್ತೆ, ಆಚೆ ಕೂಡ ಒಂದು ಒಂದೂವರೆ ತಿಂಗಳು ಏನೂ ಆಗೋಲ್ಲ, ಚೆನ್ನಾಗಿರುತ್ತೆ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ರುಬ್ಬಿದಂಥ ಖಾರನ ಪೂರ್ತಿ ಪ್ರತಿಯೊಂದು ಎಳ್ಳಿಕಾಯಿಗೂ ಅಂಟ್ಕೊಳ್ಳೋ ಹಾಗೆ ನೀಟಾಗಿ ಒಂದೆರಡು ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಎಳ್ಳಿಕಾಯಿ ಉಪ್ಪಿನಕಾಯಿ ರೆಡಿ. ಬಟ್ ಕೆಲವರು ಇದಕ್ಕೆ ಎಣ್ಣೆ, ಸಾಸಿವೆ, ಕರಿಬೇವಿನ ಒಗ್ಗರಣೆ ಮಾಡ್ತಾರೆ. ಬಟ್ ನನಗೆ ಆ ರೀತಿ ಎಣ್ಣೆಲಿ ಮಾಡಿದಂಥದ್ದು ಇಷ್ಟ ಆಗಲ್ಲ, ಹಾಗಾಗಿ ನಾನು ಇದೇ ರೀತಿ ಮಾಡಿದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಹೇರಳೆಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಇದು ನನ್ನ ಇವತ್ತಿನ ಹೆಲ್ತಿ ಊಟ. ನೀವು ನೋಡ್ತಾ ಇರ್ಬೋದು, ಬಸ್ಸಾರು, ಫೈಬರ್ಗೆ ತರಕಾರಿ ಪಲ್ಯ, ಉಪ್ಪಿನಕಾಯಿ, ಹಾಗೆ ಕಾರ್ಬ್ಸ್ ಮತ್ತು ಪ್ರೋಟೀನ್ಗೆ ಮುದ್ದೆ, ಫ್ಯಾಟ್ಗೆ ತುಪ್ಪ, ಪ್ರೋಟೀನ್ಗೆ ಮೊಟ್ಟೆ, ಸ್ವಲ್ಪ ಹೆಸರು ಕಾಳು. ಈ ರೀತಿ ಒಂದು ಒಳ್ಳೆ ಊಟನ ಯಾವಾಗಲೂ ಮಾಡಬೇಕು ಅಂತ ನಾನು ಹೇಳ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.